ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ಬಂದು ಹುಣಸೂರಲ್ಲೇ ಇರೋದು, ಮುತ್ತುಮಾರಮ್ಮನ ದೇವಸ್ಥಾನ ಅಂತ. ನೋಡೋಕ್ಕೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ತಮಿಳ್ನಾಡು ದೇವಸ್ಥಾನ ಇರುತ್ತಲ್ಲ, ಅದೇ ಥರ ಇರುತ್ತೆ ದೇವಸ್ಥಾನ. ದೇವ್ರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ತಾಯಿ ಬಂದು ನಮ್ಮ ಹುಣಸೂರಿನ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಅಮ್ಮ ಮತ್ತು ಸಿಡ್ಬು ಎಲ್ಲ ಆಗುತ್ತಲ್ಲ, ಅದಕ್ಕೆ ತಂಪು ಕೊಡ್ತಾರೆ. ಇಲ್ಲಿಗೆ ಬಂದು ಎಲ್ಲರೂ ಕೊಡ್ತಾರೆ, ಯಾರು ಅವರು ಇವರು ಅಂತ ಇಲ್ಲ, ಎಲ್ಲರೂ ಕೊಡ್ತಾರೆ. ಮತ್ತು ಇಲ್ಲಿ ಮೇಲೆ ನೋಡಿ, ನಾನು ಅಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ತಾಯಿದು ಎಷ್ಟು ಅವತಾರಗಳಿದೆ ಅಷ್ಟು ವಿಗ್ರಹಗಳನ್ನ ಕೂಡ ಕೂರಿಸಿದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿ ಮಾಡ್ತಾರೆ. ನವರಾತ್ರಿಲಿ ಇಲ್ಲಿ ಎಷ್ಟು ದೇವ್ರಿಗೆ ಅವತಾರ ಇದೆ ಅಷ್ಟು ಅಲಂಕಾರನೂ 9 ದಿನ 10 ದಿನ ಅಷ್ಟು ಅಲಂಕಾರ ಸುಧಾ ಮಾಡ್ತಾರೆ. ದೇವರ ಆಶೀರ್ವಾದ ನಿಮಗೂ ಇರಲಿ ಅಂತ ಕೇಳಿಕೊಂಡು ಈಚೆ ಬಂದ್ವಿ. ಹೊರಗಡೆನೂ ಅಷ್ಟೇ 3 ಪುಟ್ಟ ಪುಟಾಣಿದು ಗುಡಿಗಳಿದೆ. ಯಾವ್ದ್ಯಾವುದು ಅಂದರೆ ಸ್ವಾಮಿ ಗುಡಿ ಒಂದು, ನವಗ್ರಹದ್ದು, ಮತ್ತು ಆಂಜನೇಯಂದು, ಮತ್ತು ದೇವಿದು. 3 ಪುಟ್ಟ ಪುಟಾಣಿದು ಈಚೆಲಿದ್ದಾವೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನು ಅಂತ ಅಂದರೆ ಶುಕ್ರವಾರ ಅನ್ನದಾನ ಕೂಡ ಇರುತ್ತೆ. ಸ್ವಲ್ಪ ಜನ ಹರಕೆ ಮಾಡ್ಕೊಂಡಿರ್ತಾರೆ, ಅವರು ವಾರ ವಾರ ಅನ್ನದಾನ ಕೂಡ ನಡೆಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಅನ್ನ, ಸಾಂಬಾರು, ಪಾಯಸ ಎಲ್ಲ ಇರುತ್ತೆ. ಸಾಕಲ್ವಾ, ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೂ ಸುಧಾ. ಇಲ್ಲಿ ಎಲ್ಲ ಕೂತ್ಕೊಂಡು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾರೆ. ಇದು ಅಶ್ವತ್ಥ ಕಟ್ಟೆ, ಚೆನ್ನಾಗಿರುತ್ತೆ ಕೂತ್ಕೊಂಡು ಊಟ ಮಾಡೋಕ್ಕೆ. ಇದಾದಮೇಲೆ ನಾನೊಂದು ಚಿಕನ್ ರೆಸಿಪಿ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಹತ್ರ.
15 ಗೋಡಂಬಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, 2 ಚಕ್ಕೆ, ಒಂದು ಎರಡೇ ಚಿಕ್ಕ ಚಿಕ್ಕ ಪೀಸು, ಒಂದು 5-6 ಲವಂಗ, ಮತ್ತು 2 ಏಲಕ್ಕಿಕಾಯಿ, ಮತ್ತು 2 ಮೀಡಿಯಮ್ ಸೈಜ್ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಈ ಚಕ್ಕೆ, ಲವಂಗ, ಏಲಕ್ಕಿ ಏನಿದೆ ಅದು ಹಾಕ್ಕೊತಾ ಇದ್ದೀನಿ ಈಗ. ಆಮೇಲೆ ಅದ್ರ ಜೊತೆನೇ ಗೋಡಂಬಿ ಹಾಕ್ಕೊತೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ರೋಸ್ಟ್ ಮಾಡಾದಮೇಲೆ ಈರುಳ್ಳಿ ಹಾಕೋಣ. ಜಾಸ್ತಿ ಸೀಸ್ಬಾರ್ದು, ಸ್ವಲ್ಪ ಎಣ್ಣೆಗೆ ಹಾಕಿದ ತಕ್ಷಣ ಬೇಗ ಸೀದ್ಬಿಡುತ್ತೆ. ಹಾಗೆ ಸ್ವಲ್ಪ ಎಣ್ಣೆಗೆ ಹಾಕ್ಬಿಟ್ಟು ಹಿಂಗೆ ಹಿಂದೆನೇ ಈರುಳ್ಳಿ ಹಾಕೋಬಿಡಿ, ಸರಿ ಹೋಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಕಲರ್ನು ಸ್ವಲ್ಪ ಚೇಂಜ್ ಆಗಿದೆ ಇವಾಗ. ಅದ್ರ ಜೊತೆಗೆ ಈಗ ಟೊಮೊಟೊ ಹಾಕೊಳ್ಳೋಣ.
ಸ್ವಲ್ಪ ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಟೊಮೊಟೊ ಎಲ್ಲ ಫುಲ್ಲು ಸಾಫ್ಟ್ ಆಗಿದೆ. ಇದನ್ನು ಸ್ವಲ್ಪ ಈಗ ಕೆಳಗಡೆ ಇಳಿಸ್ಕೊಂಡು ಆರಕ್ಕೆ ಬಿಡೋಣ. ಆರಿದ ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಬೇಕು ಇದನ್ನ. ಇದು ಸ್ವಲ್ಪ ಆರಲಿ, ಫ್ಲೇಮ್ ಆಫ್ ಮಾಡ್ಕೊಂಬಿಡೋಣ. ಈಗ ಸ್ವಲ್ಪ ಆರಲಿ ಇದು. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು 5-6 ಸ್ಪೂನು ಆಯಿಲ್ ಹಾಕ್ಕೊತಾ ಇದ್ದೀನಿ. 5-6 ಸ್ಪೂನು ಒಂದು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ ಸಾಕು. ಚಿಕನಲ್ಲೇ ಎಣ್ಣೆ ಇರುತ್ತಲ್ವ, ಎಣ್ಣೆ ಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ಹಾಕೊಳ್ಳಿ ಸಾಕು. ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾಯಿದ ಮೇಲೆ, ಬಿಸಿ ಆದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಈರುಳ್ಳಿನ. ಚೆನ್ನಾಗಿ ಸ್ವಲ್ಪ ಕೆಂಪಗೆ ರೋಸ್ಟ್ ಮಾಡ್ಕೊಳ್ಳೋಣ ಈರುಳ್ಳಿನ. ಸ್ವಲ್ಪ ಗ್ರೇವಿ ಥರ ಬರುತ್ತೆ. ಚಪಾತಿ, ರೊಟ್ಟಿ ಮತ್ತು ಜೀರಾ ರೈಸು, ಗೀ ರೈಸು ಇದಕ್ಕೆಲ್ಲ ಚೆನ್ನಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಇದು. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಎಲ್ಲ ನಾವೀಗ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀವಿ ಅದನ್ನು ತುಂಬ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಬೋದು. ಈ ಚಿಕನ್ ಸುಧಾ ಚೆನ್ನಾಗಿ ಒಂದು 2ರಿಂದ 3 ಬಾರಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಚಿಕನನ್ನು ನೀಟಾಗಿ ತೊಳೆದು ನೀರೆಲ್ಲ ಸೋರಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಅದು ಈರುಳ್ಳಿ ಆಗಿದೆ. ಇದು ಇಷ್ಟಾದರೆ ಸಾಕು. ಈರುಳ್ಳಿ ಸ್ವಲ್ಪ ಸ್ವಲ್ಪ ಕಲರ್ ಬಂದರೆ ಸಾಕು. ಈಗ ಆಗಿದೆ ಈರುಳ್ಳಿ. ಚಿಕನ್ ಹಾಕೊಳ್ಳೋಣ. ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ.
ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಳ್ಳೋಣ. ಇದರಲ್ಲಿ ನೀರು ಬಿಡುತ್ತೆ, ಸ್ವಲ್ಪ ನೀರೆಲ್ಲ ನೀಟಾಗಿ ಡ್ರೈ ಆಗಲಿ. ಚೆನ್ನಾಗಿ ತಿರುವಾದ್ಮೇಲೆ ಒಂದು 10 ನಿಮಿಷ ಮುಚ್ಚಿ ಬಿಟ್ಬಿಡೋಣ. ಅದು ನೀರೆಲ್ಲ ನೀಟಾಗಿ ಡ್ರೈ ಆಗಲಿ. ಆಮೇಲೆ ಮಸಾಲೆ ಏನು ಹುರ್ಕೊಂಡು ಇಟ್ಕೊಂಡಿದ್ದೀವಿ ಅದನ್ನು ರುಬ್ಕೊಂಡು ಮತ್ತು ಸ್ಪೈಸಸ್ ಏನಿದೆ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೀಟಾಗಿ ಮುಚ್ಕೊಂಡು ಒಂದು 10 ನಿಮಿಷ ಅದು ಸ್ವಲ್ಪ ನೀರೆಲ್ಲ ಡ್ರೈ ಆಗಲಿ ಚೆನ್ನಾಗಿ, ಸ್ವಲ್ಪ ಅದರಲ್ಲೇ ಅರ್ಧ ಕುಕ್ ಆಗಿರುತ್ತೆ ಚಿಕನು. ಆಮೇಲೆ ಮಸಾಲೆ ಎಲ್ಲ ಹಾಕ್ಕೊಂಡು ಡ್ರೈ ಇದು ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ಎಲ್ಲ ಕಂಪ್ಲೀಟ್ ಆರಿದೆ, ಈಗ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ಈ ಥರ ಫೈನ್ ಪೇಸ್ಟ್ ಮಾಡಿಕೊಂಡು ಈಗ ಅದು ಚಿಕನ್ನು ನೀರೆಲ್ಲ ನೀಟಾಗಿ ಡ್ರೈ ಆದಮೇಲೆ ಹಾಕ್ಕೊಳ್ಳೋಣ. ಈಗ ಚಿಕನೆಲ್ಲ ನೀಟಾಗಿ ಸ್ವಲ್ಪ ಡ್ರೈ ಆಗಿದೆ. ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ. ಈಗ ಇಷ್ಟಾದರೆ ಸಾಕು. ಈಗ ನಾವೇನು ಪೇಸ್ಟ್ ಮಾಡ್ಕೊಂಡಿರ್ತೀವಿ ಮಸಾಲೆ ಹುರಿದು ಅದನ್ನು ಮತ್ತು ಸ್ಪೈಸಸ್ಸು, ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಪೆಪ್ಪರ್ ಪೌಡರು ಇಷ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಚಿಲ್ಲಿ ಪೌಡರು ಒಂದು ಸ್ಪೂನಷ್ಟು. ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ ಇಲ್ಲಿ ಸ್ವಲ್ಪ, ಅದು ಖಾರ ಕಡಿಮೆ ಇರುತ್ತೆ, ಕಲರು ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಪೆಪ್ಪರ್ ಪೌಡರು ಒಂದು ಸ್ಪೂನಷ್ಟು, ಸ್ವಲ್ಪ ಧನಿಯಾ ಪೌಡರು. ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮಸಾಲೆ ಹಾಕೊಳ್ಳೋಣ. ಮಸಾಲೆ ಹಾಕ್ಕೊತಾ ಇದ್ದೀನಿ ಇವಾಗ. ಇದೇನು ಜಾಸ್ತಿ ಮಸಾಲೆ ಹಾಕೊಂಡ್ಮೇಲೆ ಜಾಸ್ತಿ ಇದೇ ತಿರುவோದೇನು ಬೇಡ, ಯಾಕೆಂದರೆ ಅದನ್ನು ಎಣ್ಣೆಲಿ ಆವಾಗಲೇ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಏನು ಉರಿಯೋ ಅಗತ್ಯ ಇಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮಿಕ್ಸಿಲಿ ಏನು ಆಡಿಸ್ಕೊಂಡಿರ್ತೀವಿ ಅದ್ರದ್ದು ಸ್ವಲ್ಪ ನೀರೆಲ್ಲ ಹಾಕಿ ಒಂದು ಸಮ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಕು, ಸಮ್ಮಿ ಗ್ರೇವಿ ಥರ ಆಗುತ್ತೆ ಚಿಕನ್ನು, ಜಾಸ್ತಿಗೆ ಇನ್ನೂ ಅಲ್ಲ ಇದು ಅಲ್ಲ. ಒಂದು ನಾವು ಚಪಾತಿ ರೊಟ್ಟಿಗೆ ಪೂರಿಗೆ ಏನು ತಿಂತೀವಿ ಆ ಥರ ಗ್ರೇವಿ ಥರ ಆಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಒಂದು ವಿಷಲ್ ತೊಗೊಂಡ್ರೆ ಸಾಕು. ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಂಡ್ರೆ ಸಾಕು. ಆಗಿದೆ ಈಗ ಸಾಕಿವಾಗ ಕ್ಲೋಸ್ ಮಾಡಿಬಿಡೋಣ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಡೋಣ. ಹಾಗೆ ಇದು ಹಾಗೆ ಇರಲಿ, ತಿರುவோದು ಬೇಡ. ಕುಕ್ಕರ್ ಕ್ಲೋಸ್ ಮಾಡ್ಕೊಂಡು ಒಂದು ವಿಷಲ್ ಸಾಕು, ಎರಡು ವಿಷಲ್ ಏನು ಬೇಡ. ಈಗ ಆಗಲೇ ಅರ್ಧ ಭಾಗ ಬೆಂದಿರೋದ್ರಿಂದ ಒಂದು ವಿಷಲ್ ಸಾಕು. ಕ್ಲೋಸ್ ಮಾಡ್ತಾಯಿದ್ದೀನಿ ಕ್ಯಾಪ್ನ. ಒಂದು ವಿಷಲ್ ಆದರೆ ಸಾಕು, ಒಂದು ವಿಷಲ್ ಆದರೆ ಸಾಕು. ನೋಡ್ತಾ ಇರ್ಬೋದು ಚಿಕನ್ ಗ್ರೇವಿ ರೆಡಿಯಾಗಿದೆ, ಸೂಪರಾಗಿ ಕಾಣಿಸ್ತಾ ಇದೆ. ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಸರ್ವ್ ಮಾಡ್ಕೊಳ್ಳೋಣ ಈಗ. ನೋಡ್ತಾ ಇರ್ಬೋದು ಚಿಕನ್ ಗ್ರೇವಿ ತುಂಬ ಚೆನ್ನಾಗಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ.
ಈ ರೆಸಿಪಿ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.